ಹೇಮಂತ್ ಸೊರೇನ್, ಅರವಿಂದ್ ಕೇಜ್ರಿವಾಲ್, ನೆಕ್ಸ್ಟ್ ಸಿದ್ದರಾಮಯ್ಯನವ್ರಿಗೆ ಈ ಸ್ಥಿತಿ ತರಬೇಕು ಅಂತನಾ bjp ಪ್ಲಾನು?
ನೋಡ್ರಿ, ನಾವೇನು ನಾವು ಹೇಳಿದ್ವನ್ರಿ ವಾಲ್ಮೀಕಿದಲ್ಲಿ ಹಗರಣ ಮಾಡಿದ್ ನಾವು ಹೇಳಿದ್ವ, ಮೂಡಾದಲ್ಲಿ ಹಗರಣ ಮಾಡ್ಕೊಳ್ಳೋದು ನಾವು ಹೇಳಿದ್ವ, ಮಾಡ್ಕೊಂಡಿರ್ತಕ್ಕಂಥವ್ರು ಇವ್ರುಗಳು. ಇವತ್ತು ಹೇಮಂತ್ ಸೊರೇನ್ ಇರ್ಬೋದು, ಅರವಿಂದ್ ಕೇಜ್ರಿವಾಲ್, ಹಂಗಾರೆ ಈ ದೇಶದಲ್ಲಿ ನ್ಯಾಯಾಲಯಗಳು ಇಲ್ವಾ? Supreme court, high high court, supreme court ಇಲ್ವಾ? ಯಾಕಂಗಾರೆ ಸುಪ್ರೀಂ ಕೋರ್ಟಲ್ಲಿ ಇವ್ರದ್ದು ವಜಾ ಆಗ್ತಾಯಿತ್ತು ಕೇಜ್ರಿವಾಲ್ ಅವ್ರದ್ದು, ಹೈಕೋರ್ಟ್ಗಳಲ್ಲಿ ಯಾಕೆ ಸೊರೇನ್ ಅವ್ರದ್ದು ರಿಜೆಕ್ಟ್ ಆಗ್ತಾಯಿತ್ತು? ಹಾಗಾದರೆ ಒಂದು ಪ್ರಕ್ರಿಯೆ ಅಲ್ವಾ, ನ್ಯಾಯ ಪ್ರಕ್ರಿಯೆ ಅಲ್ವಾ? ಹಾಗಾದರೆ ಅಲಿಗೇಷನ್ ಬೇರೆ. ಇವತ್ತು ಸುಪ್ರೀಂ ಕೋರ್ಟು ಕೂಡ ಸತ್ಯಾಸತ್ಯತೆ ಪರಿಶೀಲನೆ ಮಾಡ್ದೇ ಅವ್ರ ಬೇಲ್ಗಳನ್ನ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಕಸ್ಟಡಿ ಕೊಡ್ತಕ್ಕಂಥ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. bjp ಮೇಲೆ ಆರೋಪ ಮಾಡ್ಬೋದು ಇವರು, ಆದರೆ ಏನು ಹಗರಣಗಳು ಆಗಿದೆ ಅದನ್ನು ತಪ್ಪಿಸ್ಕೊಂಡು ಓಡೋಗ್ತಕ್ಕಂಥ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರ ವಿಚಾರದಲ್ಲೂ ಕೂಡ ಅದೇ ಆಗಿರ್ತಕ್ಕಂಥದ್ದು.
bjp ಆಳ್ವಿಕೆಯಲ್ಲಿರ್ತಕ್ಕಂಥ ರಾಜ್ಯಗಳ ಮುಖ್ಯಮಂತ್ರಿಗಳ ಮನೆ ಅಡ್ರೆಸ್ಸು ಇ ಡಿ ಅವರಿಗೆ ಯಾವತ್ತಿಗೂ ಸಿಗಲ್ಲ ಅಂತ. ಮನೆ ಅಡ್ರೆಸ್ಸೇ ಸಿಗಲ್ಲ. ಯಾವ್ಯಾವ ಸ್ಟೇಟಲ್ಲಿ bjp ರೂಲ್ ಮಾಡ್ತಿರುತ್ತೋ ಯಾವುದೇ ಸಿ ಎಮ್ದು ಫೋನ್ ನಂಬರ್ ಆಗಲಿ, ಅಡ್ರೆಸ್ ಆಗಲಿ, ಪಿನ್ ಕೋಡ್ ಆಗಲಿ E D, C B I R I ಟಿಗೆ ಗೊತ್ತಿಲ್ಲ ಅಂತ.
ಅಲ್ಲಲ್ಲಿ ಯಾವುದೋ ಸ್ಪೆಸಿಫಿಕ್ ಉದಾಹರಣೆಗಳಿದ್ರೆ ಕೊಡಿ.
ಓಕೆ,
ಮುಖ್ಯಮಂತ್ರಿಗಳ ಮೇಲೆ ಇಂಥ bjp ಸರ್ಕಾರದ ಮುಖ್ಯಮಂತ್ರಿಗಳ ಮೇಲೆ ಇಂಥ ಭ್ರಷ್ಟಾಚಾರದ ಆರೋಪ ಬಂದಿತ್ತು, ಸಿ ಬಿ I ಬರಲಿಲ್ಲ ಅಂತಕ್ಕಂಥ ಉದಾಹರಣೆ ಹೇಳ್ರಿ, ಅದಕ್ಕೆ ಉತ್ತರ ಕೊಡೋಣ.
ಹ್ಞೂ ಯಾವ ಎಲ್ಲ ಕೇಸ್ಗಳಲ್ಲೂ ಕೂಡ B J P full proof.
ಅಲ್ಲ, ಯಾವ್ದಾರ ಸ್ಪೆಸಿಫಿಕ್ ಕೇಸ್ ಇದ್ರೆ ಹೇಳ್ರಿ. ಇದೇ ನಮ್ಮ ಸರ್ಕಾರ ಇದ್ದಾಗ ನಮ್ಮ ದಾವಣಗೆರೆ ಸಿದ್ದೇಶ್ ಅವರು ಕೇಂದ್ರದ ಸಚಿವರು, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ತದೆ, ತಡಿಬೋದಿತ್ತಲ್ಲ ಹಾಗಾದ್ರೆ?
Okay, ಹ್ಞೂ ಓಕೆ, ಹ್ಞೂ
ನಮ್ಮದೇ ಸರ್ಕಾರ ಇತ್ತಲ್ಲ ಹಾಗಾದರೆ
ಓಕೆ,
ತಡಿಬೋದಿತ್ತಲ್ಲ ಹಾಗಾದರೆ?
ಹ್ಞೂ ಹ್ಞೂ ಇಲ್ಲ, ನೀವು ಪ್ರತಿಪಕ್ಷಗಳ ಮೇಲೆ ಟಾರ್ಗೆಟ್ ಮಾಡ್ತಾರೆ.
ಸುಮ್ಮನೆ ಈ ರೀತಿ ಇವ್ರು ಕಾಂಗ್ರೆಸ್ನವರು.
Ninety one percent of E D raids ಆಗಿರೋದೇನೆ ಬೇರೆ ಪಕ್ಷಗಳ ನಾಯಕರ ಮೇಲೆ.
ಹ್ಞೂ ಸ್ವಾಮಿ, ಅರವತ್ತು ಐವತ್ತೈವತ್ತು ಐವತ್ತೈದು ವರ್ಷ ಅರವತ್ತು ವರ್ಷ ಆಡಳಿತ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರೇ.
ಮಮತಾ ಬ್ಯಾನರ್ಜಿನ ಬಿಡಲ್ಲ ಇವರು ಈ ಕಡೆ. ಹಾಂ, ಓಕೆ,
ಇನ್ನು ಲಕ್ಷಾಂತರ ಕೋಟಿ ಹಗರಣ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ, ರಾಜ್ಯದಲ್ಲಿದ್ದಾಗಲೇ ಆಗ ಸಹಜವಾಗನೇ ಪ್ರಕರಣಗಳು ಹೊರ ಬರ್ತದೆ.
ಹ್ಞೂ ಎಲೆಕ್ಟ್ರಾಲ್ ಬಾಂಡ್ ಮೇಲೆ ಇವ್ರು ಏನು ಮಾಡಿದ್ರು ನಮಗೂ ಗೊತ್ತಿದೆ ಅಂತ bjp ಕಾಂಗ್ರೆಸ್ನವ್ರು ಹೇಳ್ತಾರೆ.
ಏನು ಮಾಡಿ ಹಾಂ
ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಅಷ್ಟು ದೊಡ್ಡ ಹಗರಣ, ಅದು ಕಿಕ್ ಬ್ಯಾಕ್ಗಳಾಗಿದೆ, ಯಾರ್ಯಾರು ಹಣ ಕೊಟ್ಟಿದ್ದಾರೋ ಅವ್ರಿಗೆ ಇವರು ಟೆಂಡರ್ಗಳು ಕೊಟ್ಟಿದ್ದಾರೆ, ಅದಕ್ಕೆ ಇ ಡಿ ಏನು ಮಾಡಲ್ವಾ ಅಂತ.
ನೋಡ್ರಿ, bjp ಸರ್ಕಾರ ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗಲೂ ಇದೇ ರೀತಿ ನಮ್ಮೇಲೆ ಆರೋಪ ಮಾಡಿದ್ರು, ಹಿಟ್ ಅಂಡ್ ರನ್ ಮಾಡಿದ್ರು, ಯಾವುದಕ್ಕೂ ಕೂಡ ಪುರಾವೆ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಞೂ ತನಿಖೆಗೆ ಒಪ್ಸಿದ್ರೆ ತಾನೇ ಪುರಾವೆ ಕೊಡೋದು.
ಯಾರು ಕೊಡಬೇಕಾಗಿತ್ತು ತನಿಖೆ? ಇದೇ ಕಾಂಗ್ರೆಸ್ನವ್ರು ಕೊಡ್ಬೇಕು ತಾನೆ.
ಓಕೆ,
ಸರ್ಕಾರ ಬಂದು ಎಷ್ಟು ತಿಂಗಳಾಗಿದೆ ಸ್ವಾಮಿ?
ಹ್ಞೂ ನಾನು ಎಲೆಕ್ಟ್ರಾಲ್ ಬಾಂಡು ನಾನು ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಮಾತಾಡ್ತಾ ಇದ್ದೀನಿ ಈಗ.
ಯಾರು ಬೇಡ ಅಂತ ಹೇಳಿದ್ರು? ಎಲೆಕ್ಟ್ರ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಹಗರಣ ಆಗಿದೆ ಅಂತ ಯಾರೂ ಹೇಳಿಲ್ಲ.
Okay, kick back.
supreme ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪಾರದರ್ಶಕತೆ ಇರಬೇಕು ಅಂತೇಳಿ ಅದೊಂದು ವ್ಯವಸ್ಥೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು.
ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಬೇರೆನೇ ಇರೋದ್ರಿಂದ ಅದು ನಿಂತಿದೆ ಅಷ್ಟೇ. ಅದರ ಅರ್ಥ ಹಗರಣ ಆಗಿದೆ ಅಂತಲ್ಲ.
ಓಕೆ, ಹ್ಞೂ ಆರು ಸಾವಿರ ಕೋಟಿಗೂ ಮಿಗಿಲಾಗಿ ನಿಮಗೆ ಹಣ ಬಂದಿದೆಯಲ್ಲ, ಲಾಸ್ ಆಗಿರೋ ಕಂಪ್ನಿಯಿಂದ ಕೂಡ ದೇಣಿಗೆ ತೊಗೊಂಡಿದ್ದೀರಲ್ಲ, ಅದು ಸುಮ್ಮನೆನಾ?
ಆಯಿತು, ಕಾಂಗ್ರೆಸ್
ಲಾಸು ಫುಲ್ ಲಾಸ್ ಆಗಿರೋ ಕಂಪ್ನಿ ನಿಮಗೆ ನೂರಾರು ಕೋಟಿ ದೇಣಿಗೆ ಕೊಟ್ಟಿರೋದು.
ನೋಡ್ರಿ, ಈ ಪ್ರಶ್ನೆ ಯಾರಿಗೆ ಕೇಳಬೇಕು ಅವ್ರಿಗೆ ಕೇಳಿ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಯಾಕೆ ಇವತ್ತು ಚರ್ಚೆ ಆಗ್ತಾ ಇದೆ?
ಓಕೆ, ಹ್ಞೂ
ಎಲ್ಲಿ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತಗಲಾಕೊಂಡ್ಬಿಟ್ರಲ್ಲ ಅಂತಕ್ಕಂಥ ಭಯ ಅವ್ರಿಗೆ ಕಾಡ್ತಾ ಇದೆ.
ಓಕೆ, ಹ್ಞೂ
ಅರೆ ಭ್ರಷ್ಟಾಚಾರ ತಗಲಾಕೊಂಡ್ರಲ್ಲ ಅಂತ ಕೆಲವು ಕಾಂಗ್ರೆಸ್ ಮುಖಂಡರು ಖುಷಿನೂ ಪಡ್ತಾ ಇದ್ದಾರೆ.
ಹ್ಞೂ.
ಹಾಗಾಗಿ ಈ ರೀತಿ ಚರ್ಚೆ ವಿಚಾರಗಳೆಲ್ಲ ಚರ್ಚೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.